ಕರೆಯೇ ಕಾದುವುದು ಆಡುವುದು ಸಂಗರಕ್ಕೆ ಜೂಜಿಂಗೆ, ಸಂಗರಕ್ಕೆ ಜೂಜಿಂಗೆ ಕರೆಯೇ ಕಾದುವುದು ಆಡುವುದು ಇದು ಮಹೀಶರ ಪರಮಧರ್ಮವಲೇ ನಿಧಾನಿಸೆ. ವೈದಿಕಾಂಗದಲ್ಲಿ ಗುರುವಲ ಧೃತರಾಷ್ಟ್ರನು ಆತನು ಕರೆಸಿದಲ್ಲಿ ವಿಘಾತಿ ಬಂದರೆ ಬರಲಿ ಸೈರಿಸಬಲ್ಲೆನು ಎಂದನು ಧರ್ಮನಂದನನು.
ಕೆಲವೊಮ್ಮೆ ಕಿರಿಯರ ಮಾತುಗಳನ್ನು ಹಿರಿಯರು ಕೇಳಿಸಿಕೊಳ್ಳಬೇಕಾಗುತ್ತದೆ. ಆದರೆ ಧರ್ಮರಾಯ ತಮ್ಮಂದಿರ ಮಾತುಗಳನ್ನು ಕೇಳಿ ಹೀಗೆ ಹೇಳುತ್ತಾನೆ: ಯುದ್ಧಕ್ಕೆ ಕರೆದರೆ ಹೋರಾಡುವುದು, ಜೂಜಿಗೆ ಕರೆದರೆ ಆಡುವುದು ಕ್ಷತ್ರಿಯರ ಪರಮಧರ್ಮವೆಂದು ವೈದಿಕಾಂಗದಲ್ಲಿ ನಿರ್ಧಾರವಾಗಿದೆ. ಇಷ್ಟರ ಮೇಲೆ ಧೃತರಾಷ್ಟ್ರನು ಗುರು. ಅವನು ಕರೆಸಿದ ಜಾಗದಲ್ಲಿ ಹಾನಿಯುಂಟಾದರೆ ನಾನು ಅದನ್ನು ಸೈರಿಸಬಲ್ಲೆ ಎನ್ನುತ್ತಾನೆ. ಧರ್ಮಜ ಅವನ ಅಭಿಪ್ರಾಯವನ್ನು ಹೀಗೆಂದು ತಿಳಿಸುತ್ತಾ, ಧೃತರಾಷ್ಟ್ರನ ಆಜ್ಞೆಯನ್ನು ಮೀರುವುದು ಉಚಿತವಲ್ಲವೆಂದು ನನ್ನ ಮತ. ಇಷ್ಟರ ಮೇಲೆ ನನ್ನ ತಮ್ಮಂದಿರ ಅಭಿಪ್ರಾಯವೇ ನನ್ನ ಅಭಿಪ್ರಾಯ ಎನ್ನುತ್ತಾನೆ. ಆದರೆ ತಮ್ಮಂದಿರೆಲ್ಲ ಅಣ್ಣನ ಮಾತಿಗೆ ಎದುರಾಡದೆ ತಾವು ತಮ್ಮ ಸಹಮತವನ್ನು ಸೂಚಿಸುತ್ತಾರೆ.
ಮರಳಿ ಪಾಳಯ ಬಿಡಲಿ ಶಿಷ್ಟರ ಕರೆಸಿ ಪೇಳಿ ಎನುತ ಅವನಿಪತಿ ಗಜಪುರಿಗೆ ತಿರುಗಿದನು. ಅರಿಯನೇ ಅವನಿಪತಿ ಅರಿಯನೇ ಕೌರವನ ಕೃತ್ರಿಮವ ಕೊರಳಲಿಕ್ಕಿದ ವಿಧಿಯ ಕಣ್ಣಿಯ ಹುರಿ ಬಲುಹಲೇ ಧರ್ಮಸುತನೊಡ ಮುರಿಚಲಾಪನೆ ಕೇಳು ಜನಮೇ ಜಯ ಮಹೀಪಾಲ.
ಧರ್ಮರಾಯನು ಪಾಂಡವರ ಬೀಡನ್ನು ಹಸ್ತಿನಾಪುರದ ಕಡೆಗೆ ತಿರುಗಿಸಿ ನಡೆಯಿರಿ ಎಂದು ಆದೇಶಿಸಿದನು. ಅವನಿಗೆ ಇದೆಲ್ಲ ಕೌರವನ ಕಪಟ ಎಂದು ಗೊತ್ತಿತ್ತು. ಆದರೂ ಹಾಗೆ ಮಾಡಿದ ವಿಧಿಯು ಕೊರಳಿಗೆ ತೊಡಿಸಿದ ಉರುಳುಗಣ್ಣಿಯ ಪ್ರಭಾವವಲ್ಲವೇ? ಧರ್ಮಜನು ಅದನ್ನು ತಪ್ಪಿಸಿಕೊಳ್ಳಬಲ್ಲನೆ? ಕೇಳು ಜನಮೇಜಯ ಎಂದು ವೈಶಂಪಾಯನರು ನುಡಿದರು. ಧರ್ಮಜನ ಪರಿವಾರದಲ್ಲಿದ್ದ ಮಕ್ಕಳು, ಸಚಿವರು, ಮಂತ್ರಿಗಳು, ರಾಣಿಯರು ಎಲ್ಲರಿಗೂ ಹಸ್ತಿನಾಪುರಕ್ಕೆ ಹಿಂದಿರುಗುವುದು ಸಮಂಜಸವಲ್ಲವೆಂಬ ಅಭಿಪ್ರಾಯವಿದ್ದರೂ ರಾಜನ ಅಭಿಪ್ರಾಯವನ್ನು ತಾವು ಪ್ರೋತ್ಸಾಹಿಸಬೇಕೆಂದು ಒಪ್ಪಿಕೊಂಡು ಹಸ್ತಿನಾಪುರದ ಕಡೆಗೆ ನಡೆದರು. ಧರ್ಮರಾಯನ ಸೈನ್ಯವು ಹಸ್ತಿನಾಪುರದೆಡೆಗೆ ಸಂಚರಿಸಿ ಪುರದ ಹೊರಭಾಗವನ್ನು ಸಮೀಪಿಸಿತು.